ಹೊಳಲ್ಕೆರೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಹಾತ್ಮ ಗಾಂಧೀಜಿ ಜಯಂತಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ಇದೇ ಸಮಯದಲ್ಲಿ ಬೆಳಗಾವಿಯಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟಕ್ಕೆ 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ಪಟ್ಟಣದ ಗಣಪತಿ ದೇವಸ್ಥಾನದಿಂದ ಪಟ್ಟಣದ ರಾಜಬೀದಿಗಳಲ್ಲಿ ಪಾದಯಾತ್ರೆಯನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಹೊಳಲ್ಕೆರೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಪಕ್ಷ ಕೈಗೊಂಡಿದ್ದ ಪಾದಯಾತ್ರೆ ನೇತೃತ್ವ ವಹಿಸಿಕೊಂಡಿದ್ದ ಮಾಜಿ ಸಚಿವ ಎಚ್ ಆಂಜನೇಯ ಮಾತನಾಡಿ, ಮಹಾತ್ಮ ಗಾಂಧೀಜಿ ಎಂದರೆ ಜಾಗತಿಕ ಶಾಂತಿ ಸಂಕೇತ, ಅಹಿಂಸಾ ಹೋರಾಟಗಾರ, ಮನುಕುಲದ ಮಾನವೀಯ ನೆಲೆಗಟ್ಟು, ಎಲ್ಲ ಮೌಲ್ಯಗಳ ಒಟ್ಟು ರೂಪವೇ ಅವರನ್ನು ಮಹಾತ್ಮ ಹಾಗೂ ರಾಷ್ಟ್ರಪಿತರನ್ನಾಗಿ ಮಾಡಿದೆ ಎಂದು ತಿಳಿಸಿದರು. ಪಾದಯಾತ್ರಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿಆರ್ ಶಿವಕುಮಾರ್, ಮಾಜಿ ಉಪಾಧ್ಯಕ್ಷ ಬಿ ಗಂಗಾಧರ, ಸದಸ್ಯರಾದ ಎಂಜಿ ಲೋಹಿತ್ ಕುಮಾರ್, ಗಿರಿಜಾ ಬಸವರಾಜು, ಪುರಸಭೆ ಸದಸ್ಯರಾದ ಕೆಸಿ ರಮೇಶ್, ಡಿಎಸ್ ವಿಜಯ್, ಸೈಯದ್ ಸಜಿಲ್, ಸೈಯದ್ ಮನ್ಸೂರ್, ಬಸವರಾಜ್ ಅಂದನೂರು, ಸಂಗನಗುಡ್ಡಿ ಮಂಜುನಾಥ್, ಯುವ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಜರುಲ್ಲಾ, ತಾಲೂಕ್ ಪಂಚಾಯಿತಿ ಸದಸ್ಯರಾದ ರಾಜಪ್ಪ, ಯುವ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷರಾದ ಮಧು ಪಾಲೇಗೌಡ ಸೇರಿದಂತೆ ಪಾಡಿಗಟ್ಟೆ ಸುರೇಶ್ ಮತ್ತಿತರ ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಗಾಂಧೀಜಿಯವರ ವಿಚಾರಧಾರೆಗಳನ್ನು ದೇಶ ವಿದೇಶದಲ್ಲಿ ಇವತ್ತು ಸ್ಮರಣೆ ಮಾಡ್ತಾ ಇದ್ದಾರೆ. ಗಾಂಧೀಜಿ ಬಗ್ಗೆ ಬೇರೆ ಬೇರೆ ವಿಶ್ವವಿದ್ಯಾಲಯದಲ್ಲಿ ಅವರ ಹೆಸರಿನಲ್ಲಿ ಪೀಠ ಇದೆ. ಎಲ್ಲ ವಿಶ್ವವಿದ್ಯಾಲಯದಲ್ಲೂ ಕೂಡ ಅವರ ಪ್ರತಿಮೆಗಳು ಕೂಡ ಸ್ಥಾಪನೆ ಮಾಡಿದ್ದಾರೆ. ಈ ದೇಶಕ್ಕೆ ನಮಗೆ ಅಹಿಂಸಾತ್ಮಕವಾಗಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥವ್ರು ಗಾಂಧೀಜಿ. ಬ್ರಿಟಿಷರು ಒಂದು ಸಾರಿ ಉಪ್ಪಿಗೆ ತೆರಿಗೆಯನ್ನು ವಿಧಿಸ್ತಾರೆ. ಆವಾಗ ಅದರ ವಿರುದ್ಧ ಸತ್ಯಾಗ್ರಹವನ್ನು ಮಾಡಿ ಅವ್ರನ್ನ ಮಣಿಸಿ ಎದುರಿಸಿ ಬ್ರಿಟಿಷರು ಹಾಕಿದ್ದಂತಹ ತೆರಿಗೆಯನ್ನು ರದ್ದುಪಡಿಸ್ತಾರೆ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿರಿ ಅಂತಂದೇಳಿ ಚಳವಳಿಯನ್ನು ಮಾಡ್ತಾರೆ. ಆಮೇಲೆ ಅವರ ವಸ್ತ್ರಗಳು ನಮ್ಮ ಏನೂ ಇರಲಿಲ್ಲ, ಯಾವುದೇ ಕಾರ್ಖಾನೆ ಇಲ್ಲ, ಬಟ್ಟೆಗಳಿರಲಿಲ್ಲ, ಏನಿಲ್ಲ. ನಾವೆಲ್ಲ ಕೈಮಗ್ಗದಿಂದ ನೇಯ್ತಿದ್ದಂಥ ಬಟ್ಟೆಯನ್ನು ತೊಡ್ತಾ ಇದ್ವಿ. ಯಾರ್ಯಾರು ವಿದೇಶಗಳ ಬಟ್ಟೆಯನ್ನು ತೊಡಿದ್ರೆ ಅವನ್ನೆಲ್ಲವನ್ನು ಕೂಡ ಸುಟ್ಟಾಕ್ರಿ ಅಂತೇಳಿ ಅವರು ಕೋಟು, ಹ್ಯಾಟು ಎಲ್ಲ, ಬೂಟು ಎಲ್ಲ ಸುಟ್ಟಾಕಿ ನಮ್ಮ ದೇಶೀಯ ಅಲ್ಲಿ ತಯಾರಾಗ್ತಕ್ಕಂಥ ವಸ್ತ್ರಗಳನ್ನು, ದೇಶೀಯ ಉಡುಪುಗಳನ್ನು ಧರಿಸಬೇಕು ಅಂತಂದೇಳಿ ಅವ್ರು ಕರೆ ಕೊಟ್ಟರು. ಎಲ್ಲರೂ ಕೂಡ ಯಾವ್ಯಾವ ಬಟ್ಟೆದು ಅವರು ತಯಾರು ಮಾಡಿದಂಥ ಓಸು ಕೂಡ ಸುಟ್ಟಾಕಿದ್ರು.
ರೀತಿಯಾದಂಥ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟು, ಇವತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನೀಡಿ ಎಲ್ಲರಿಗೂ ಮತದಾನದ ಹಕ್ಕನ್ನು ಕಲ್ಪಿಸಿ ಸ್ವತಂತ್ರ ಭಾರತವನ್ನು ಮಾಡಿದಂಥ ಕೀರ್ತಿ ಯಾರಿಗೆ ಸಲ್ಲಬೇಕು? ಮಹಾತ್ಮ ಗಾಂಧೀಜಿಯವರಿಗೆ. ಮಹಾತ್ಮ ಗಾಂಧೀಜಿ ಒಬ್ಬರೇ ಈ ದೇಶಕ್ಕೆ ರಾಷ್ಟ್ರಪಿತ ಅಂತೇಳಿ ಕರೀತಕ್ಕಂಥದ್ದು, ಬೇರೆ ಇನ್ಯಾರೂ ಕೂಡ ಕರೆಯಲ್ಲ. ಅದರಿಂದ ನಾವು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವ್ರನ್ನ ಸದಾ ನೆನಿಬೇಕು, ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸ್ಕೋಬೇಕು ಅಂತಂದೇಳಿ ನಿಮ್ಮಲ್ಲಿ ಕರೆ ನೀಡ್ತಾ, ಅದರ ಜೊತೆಗೆ ಮತ್ತೊಬ್ಬ ಆದರ್ಶ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ಒಬ್ಬ ಪ್ರಧಾನಮಂತ್ರಿಯಾಗಿದ್ದಂಥವ್ರು. ಅವರು ಸತ್ತಾಗ ಅವರ ಅಕೌಂಟ್ನಲ್ಲಿ ಎಷ್ಟು ದುಡ್ಡು ಇರಬೇಕು, ಅವರ ಶವ ಸಂಸ್ಕಾರವನ್ನು ಮಾಡೋಕ್ಕಷ್ಟು ದುಡ್ಡು ಕೂಡ ಅವರಲ್ಲಿ ಇರಲಿಲ್ಲ. ನೋಡ್ರಿ, ಅವ್ರು ಎಷ್ಟು ಪ್ರಾಮಾಣಿಕರು ಅನ್ನೋದನ್ನು. ಅವರು ಒಂದು ಸಾರಿ ರೈಲು ಅಪಘಾತ ಆಗುತ್ತೆ. ರೈಲು ಅಪಘಾತ ಆದಾಗ ಎಲ್ಲ ವಿರೋಧ ಪಕ್ಷವರು ಟೀಕೆ ಮಾಡ್ತಾರೆ. ಅವರು ನೈತಿಕ ಹೊಣೆ ಹೊತ್ತು ನಾನು ರೈಲ್ವೆ ಮಂತ್ರಿಗರಿಗೆ ರಾಜೀನಾಮೆ ಕೊಡ್ತೀನಿ ಅಂತೇಳಿ ರಾಜೀನಾಮೆ ಕೊಟ್ಟಂಥ ವ್ಯಕ್ತಿ. ಈ ರೀತಿಯಾದಂಥ ಆದರ್ಶಪ್ರಾಯವಾಗಿರ್ತಕ್ಕಂಥ ಮಹನೀಯರು ಹುಟ್ಟಿರ್ತಕ್ಕಂಥ ಈ ಭಾರತದಲ್ಲಿ ಇವತ್ತು ನಾನಾ ರೀತಿಯ ವ್ಯವಸ್ಥೆಗಳೆಲ್ಲ ಕೆಟ್ಟೋಗಿ ಭಾರಿ ವಿಪರೀತವಾದಂತಹ ಅನೀತಿ ರಾಜಕಾರಣ, ವಾಮ ಮಾರ್ಗದಲ್ಲಿ ರಾಜಕೀಯ, ಮತದಾರನ ಸೆಳೆಯುವಂಥದ್ದು, ಮತದಾರರಿಗೆ ಹಣ ಆಮಿಷವನ್ನು ಒಡ್ತಕ್ಕಂಥದ್ದು, ಮತದಾರರಿಗೆ ದೇವರ, ಇಲ್ಲೊಬ್ಬ ನೀಚ ಮತದಾರರಿಗೆ ದೇವರ ಹೆಸರಿನಲ್ಲಿ ಹಣ ಹಂಚಿ ಅವನೇನು ಮಾಡಿದ, ನೀವು ಮಾತು ತಪ್ಪಿದರೆ ಶಿಕ್ಷೆ ತಪ್ಪದು ಅಂತಂದೇಳಿ ಆ ಚೌಡೇಶ್ವರಿ ಮಂಜುನಾಥ ಸ್ವಾಮಿ ಫೋಟೋ ಇಟ್ಕೊಟ್ಟ. ಈ ರೀತಿ ಇಂತಹ ಅನಿಷ್ಟಗಳು ಇವತ್ತು ರಾಜಕಾರಣದಲ್ಲಿ ಪ್ರವೇಶ ಮಾಡಿ ಜನರನ್ನು ಭ್ರಷ್ಟರನ್ನಾಗಿ ಮಾಡ್ತಾರೆ. ಅದರ ಮೇಲೆ ಅವರು ಕೂಡ ಹಣ ಹಾಕಿದ ಮೇಲೆ ಇನ್ನೂ ಹೆಚ್ಚು ಹೆಚ್ಚು ಭ್ರಷ್ಟಾಚಾರ ಮಾಡ್ಕೊಂಡು ಹೋಗ್ತಾರೆ. ಇದಕ್ಕೆ ಕೊನೆಯೇ ಇಲ್ಲ. ಅದರಿಂದ ಜನಜಾಗೃತಿಯನ್ನು ಮೂಡಿಸಿ ಮತದಾರರಿಗೆ ಒಂದು ದಿನ ಇದಕ್ಕಾಗಿ ನೀವು ಒಂದು ದಿನ ಎರಡು ದಿನದ ಹಿತಕ್ಕಾಗಿ ಹೊಟ್ಟೆ ಹಸಿವು ನೀಗಿಸ್ಕೊಳ್ಳೋಕ್ಕೋಸ್ಕರ 5 ವರ್ಷಗಳ ಕಾಲ ನಿಮ್ಮನ್ನು ಆಳುವ ಪ್ರತಿನಿಧಿಯನ್ನು ಯಾವ ರೀತಿ ಇರಬೇಕು ಅನ್ನೋದನ್ನು ಆಯ್ಕೆ ಮಾಡಬೇಕು ಅಂತಕ್ಕಂಥ ವ್ಯವಸ್ಥೆಯೂ ಕೂಡ ಇವತ್ತು ಜಾರಿಗೆ ಬರಬೇಕಾಗಿದೆ.